ಕೈಯಲ್ಲಿ ಡಿಗ್ರಿ ಇಲ್ಲ, ಬಿಡಿಗಾಸು ಇಲ್ಲ, ಆದ್ರೆ ಮುಖದಲ್ಲಿ ಒಂಥರ ನಗು, ತಲೆಯಲ್ಲಿ ಒಂಥರ ಜಾಣ್ಮೆ. ಅದೇ ಇವತ್ತು ಗಿಲ್ಲಿಯನ್ನು ಬಿಗ್ ಬಾಸ್ ನಲ್ಲಿ ಸ್ಟಾರ್ ಆಗಿ ಮಾಡಿದೆ. ಯೂಟ್ಯೂಬ್ ನಲ್ಲಿ ನಲ್ಲಿ ಮೂಳೆ ಡೈಲಾಗ್ ಹೇಳ್ಕೊಂಡು ಸಖತ್ ಫೇಮಸ್ ಆಗಿದ್ದ ಗಿಲ್ಲಿ ನಟ ಸದ್ಯ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಮೂಲಕ ಕನ್ನಡಿಗರ ಮನೆ ಮಾತಾಗಿದ್ದಾರೆ. ಬಿಗ್ ಬಾಸ್ ನಲ್ಲಿ ನಾನು ಕ್ಯಾಮರಾ ಕಣ್ಣಿಗೆ ಬೀಳ್ಬೇಕು, ನಾನೇ ಹೈಲೈಟ್ ಆಗ್ಬೇಕು ಅಂತ ಅನೇಕ ಸ್ಪರ್ಧಿಗಳು ಸಾಕಷ್ಟು ಸರ್ಕಸ್ ಮಾಡ್ತಾರೆ. ಬಿಗ್ ಬಾಸ್ ಮನೆಯಲ್ಲಿ ಹೈಲೈಟ್ ಆಗೋದಕ್ಕೆ ಕೆಲವರು ಜಗಳ ಮಾಡಿದ್ರೆ ಇನ್ನು ಕೆಲವರು ಲವ್ ಟ್ರ್ಯಾಕ್ ಶುರು ಮಾಡ್ತಾರೆ. ಇವೆಲ್ಲವನ್ನು ಮೀರಿ ಈ ಬಾರಿಯ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರಲ್ಲಿ ಹೈಲೈಟ್ ಆಗ್ತಾ ಇರೋ ಸ್ಪರ್ಧಿ ಅಂದ್ರೆ ಅದು ಗಿಲ್ಲಿ. ಸಂದರ್ಭಕ್ಕೆ ತಕ್ಕಂತೆ ಕಾಮಿಡಿ ಪಂಚ್ ಕೊಡುವ ಗಿಲ್ಲಿ ವೀಕ್ಷಕರ ಫೇವರಿಟ್ ಸ್ಪರ್ಧಿ ಕೂಡ ಹೌದು. ಅಷ್ಟೇ ಅಲ್ಲದೆ ಈ ಬಾರಿಯ ಬಿಗ್ ಬಾಸ್ ಟ್ರೋಫಿ ಗಿಲ್ಲಿಯ ಕೈ ಸೇರಲಿದೆ ಅನ್ನೋ ಮಾತು ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಸದ್ದು ಮಾಡ್ತಾ ಇದೆ. ಇಷ್ಟೆಲ್ಲ ಸದ್ದು ಮಾಡ್ತಾ ಇರುವ ಗಿಲ್ಲಿ ಯಾರು? ಇವರ ನಿಜವಾದ ಹೆಸರೇನು? ಇವರ ಹಿನ್ನೆಲೆ ಏನು? ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರಲ್ಲಿ ತನ್ನ ಕಾಮಿಡಿ ಮೂಲಕ ಎಲ್ಲರ ಹೃದಯ ಗೆದ್ದ ನಟ ಅಂದ್ರೆ ಅದು ಗಿಲ್ಲಿ. ಗಿಲ್ಲಿ ಅವರ ನಿಜವಾದ ಹೆಸರು ನಟರಾಜ್. ಇವರು ಹುಟ್ಟಿದ್ದು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ. ಇವರ ಊರು ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ದಡದಪುರ. ಗಿಲ್ಲಿ ಮೂಲತಃ ಒಂದು ರೈತ ಕುಟುಂಬದಲ್ಲಿ ಜನಿಸಿದವರು. ತನ್ನ ಮಾತಿನ ಶೈಲಿಯಿಂದಲೇ ಜನಮನ ಗೆದ್ದಿರುವ ಗಿಲ್ಲಿ ಒಂದು ಅದ್ಭುತ ಹಳ್ಳಿಯ ಪ್ರತಿಭೆ. ಇವರ ತಂದೆಯ ಹೆಸರು ಕುಳ್ಳಯ್ಯ ಮತ್ತು ತಾಯಿ ಸವಿತಾ. ಕುಳ್ಳಯ್ಯ ಮತ್ತು ಸವಿತಾ ದಂಪತಿಗೆ ಒಟ್ಟು ಮೂರು ಜನ ಮಕ್ಕಳು. ಅದರಲ್ಲಿ ಗಿಲ್ಲಿ ಕೊನೆಯವರು. ಇವರಿಗೆ ಒಬ್ಬ ಅಕ್ಕ ಮತ್ತು ಒಬ್ಬ ಅಣ್ಣ ಇದ್ದಾರೆ. ಇವರ ಅಕ್ಕನ ಹೆಸರು ಪವಿತ್ರ ಮತ್ತು ಅಣ್ಣನ ಹೆಸರು ನರೇಂದ್ರ. ಗಿಲ್ಲಿ ತನ್ನ ಪ್ರಾಥಮಿಕ ಶಿಕ್ಷಣವನ್ನು ತಮ್ಮದೇ ಊರಿನ ಸರ್ಕಾರಿ ಶಾಲೆಯೊಂದರಲ್ಲಿ ಪೂರ್ಣಗೊಳಿಸಿದ್ರು. ನಂತರ ಹೈಸ್ಕೂಲ್ ಶಿಕ್ಷಣವನ್ನು ತಮ್ಮ ಪಕ್ಕದ ಊರಿನ ಬಂಡೂರು ಎಂಬ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಪೂರ್ಣಗೊಳಿಸಿದ್ರು. ಗಿಲ್ಲಿ ಹತ್ತನೇ ತರಗತಿ ಪಾಸಾದ ನಂತರ ಎರಡು ವರ್ಷಗಳ ಐಟಿಐ ಕೋರ್ಸ್ ಅನ್ನ ಮಾಡಿದ್ದಾರೆ. ನಂತರ ಸಿನಿಮಾ ಇಂಡಸ್ಟ್ರಿಯಲ್ಲಿ ಏನಾದ್ರೂ ಸಾಧನೆ ಮಾಡಬೇಕು ಅಂತ ನೇರವಾಗಿ ಬೆಂಗಳೂರಿಗೆ ಬಂದರು. ಒಂದೆರಡು ಸಿನಿಮಾಗಳಿಗೆ ಸಹಾಯಕ ನಿರ್ದೇಶಕರಾಗಿಯೂ ಗಿಲ್ಲಿ ಕೆಲಸ ಮಾಡಿದ್ದಾರೆ. ಡೈರೆಕ್ಟರ್ ಆಗಬೇಕು ಎಂಬ ಕನಸು ಕಂಡಿದ್ರು ಗಿಲ್ಲಿ. ಆದ್ರೆ ಅವರಿಗೆ ದಾರಿ ತೋರಿಸಿದ್ದು, ಕೈ ಹಿಡಿದು ಮುಂದೆ ತಂದಿದ್ದು ಅವರ ಕಾಮಿಡಿ ಮತ್ತು ಕಾಮಿಡಿ ಸ್ಟೈಲ್. ಗಿಲ್ಲಿ ಕಾಮಿಡಿ ಸ್ಕಿಟ್ಗಳನ್ನ ರಚಿಸಿ ವಿಡಿಯೋ ಮಾಡಿ ಅದನ್ನ ಯೂಟ್ಯೂಬ್ ಮತ್ತು ಫೇಸ್ಬುಕ್ಗೆ ಅಪ್ಲೋಡ್ ಮಾಡ್ತಾ ಇದ್ರು. ಅದರಲ್ಲಿ ಅವರ ನಲ್ಲಿ ಮೂಳೆ ಸ್ಕಿಟ್ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು.
ಇವರ ಕಾಮಿಡಿ ಜನರಿಗೆ ತುಂಬಾನೇ ಇಷ್ಟ ಆಗಿತ್ತು. ಹಾಗಾಗಿ ಗಿಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವರ್ಸ್ ಗಳನ್ನ ಹೊಂದಿದ್ದಾರೆ. ಮುಂದೆ ಸಿನಿಮಾ ಮತ್ತು ರಿಯಾಲಿಟಿ ಶೋಗಳ ಅವಕಾಶಗಳು ಅವರನ್ನ ಹುಡುಕಿಕೊಂಡು ಬಂದವು. ಗಿಲ್ಲಿ ಕಾಮಿಡಿ ಕಿಲಾಡಿಗಳು ಸೀಸನ್ ಫೋರ್ ರಿಯಾಲಿಟಿ ಶೋದಲ್ಲಿ ರನ್ನರ್ ಅಪ್ ಆಗಿ ಇನ್ನಷ್ಟು ಜನರ ಹೃದಯ ಗೆದ್ದರು. ನಂತರ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಶೋನಲ್ಲಿ ಭಾಗವಹಿಸಿ ಜನರಿಗೆ ಇನ್ನಷ್ಟು ಹತ್ತಿರವಾದರು. ಭರ್ಜರಿ ಬ್ಯಾಚುಲರ್ ಶೋನಲ್ಲಿ ಕೂಡ ಗಿಲ್ಲಿ ಮಿಂಚಿದ್ರು. ನಂತರ ಕಾಟ್ಲೆ ಕಿಚನ್ ಕುಕಿಂಗ್ ಶೋನಲ್ಲಿ ಗಿಲ್ಲಿ ಕಾಣಿಸಿಕೊಂಡಿದ್ರು. ಸದ್ಯ Bigg Boss Kannada season twelve reality ಶೋನಲ್ಲಿ ಕಾಣಿಸಿಕೊಂಡಿರುವ ಗಿಲ್ಲಿ ತಮ್ಮ ಕಾಮಿಡಿ ಮೂಲಕ ಎಲ್ಲರ ಹೃದಯಕ್ಕೆ ಇನ್ನಷ್ಟು ಹತ್ತಿರವಾಗುತ್ತಿದ್ದಾರೆ. ಗಿಲ್ಲಿ ನಟನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ ಮಾಡಿ. ನೀವು ಕೂಡ ಗಿಲ್ಲಿ ನಟನ ಅಭಿಮಾನಿಯಾಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ.